ಗೊತ್ತಿಲ್ಲ ಸರ್.
ಶ್ರೀ ಗುರುಭ್ಯೋ ನಮಃ. ಮಹಾದೇವ ಶಿವ ಶಂಭೋ ಶಂಕರೋ ವೃಷಭ ವಾಹನ ನೀಲಕಂಠ ಚತುರ್ಬಾಹು ಪಂಚವಕ್ರಲೋಚನ ಮಹಾಕಾಳೋ ಮಹಾನಂದಿ ಮಹಾದೇವ ಮಹೇಶ್ವರ. ಇವತ್ತೊಂದು ದಿವಸ ಶಿವರಾತ್ರಿ ಪ್ರಯುಕ್ತ ನಮ್ಮದು ಮಾಜಾಳಿ ರಾಮನಾಥ ಕ್ಷೇತ್ರದಲ್ಲಿ 7 ಪಾಲ್ಕಿ ಬರ್ತವೆ. ಒಂದು ಮುಡಗೇರಿ ಶಿವನಾಥ, ಇನ್ನೊಂದು ಅಂಗಡಿ ಶಿವನಾಥ, ಹಾಗೆ ಹೊಸಾಳಿ ಮಹಾದೇವ, ಮತ್ತು ಕೃಷ್ಣಾಪುರದ ವಿಠೋಬ, ಹೊಸ್ನೋಟಿ ರಾಮನಾಥ, ಮತ್ತು ಹಾಗೆ ನಮ್ಮ ಸದಾಶಿವಗಡ ಮಾಮಾಯಿ, ಮತ್ತು 18 ಗ್ರಾಮದ ಮಹಾ ರಾಮನಾಥ. ಇವು 7 ಪಾಲ್ಕಿ ಬಂದು ಇಲ್ಲಿ ವರ್ಷದ ಪ್ರಕಾರ ಸಮುದ್ರ ಸ್ನಾನ ಅಮಾವಾಸ್ಯೆ ದಿವಸ ಮಾಡಿಕೊಂಡು ಎಲ್ಲ ಭಕ್ತಾದಿಗಳು ಅಮಾವಾಸ್ಯೆ ದಿವಸ ಇಲ್ಲಿ ಸಮುದ್ರ ಸ್ನಾನ ಮಾಡಿ ದೇವರ ಪ್ರೀತಿಗೆ ಪಾತ್ರರಾಗ್ತಾರೆ. ಹಾಗೆ ಇಲ್ಲಿ ಪಿಂಡ ಪ್ರದಾನ ಕೊಡುವಂಥ ಒಂದು ವ್ಯವಸ್ಥೆನೂ ಉಂಟು. ಅದು ಈ ಶೀಘ್ರದಲ್ಲಿ ಪಿತೃಗಳಿಗೆ ಪಾವನ ಆಗ್ತದೆ ಅನ್ನೋ ದೃಷ್ಟಿಯಿಂದ ಪಿಂಡ ಪ್ರದಾನನೂ ಮಾಡ್ತಾರೆ. ಹಾಗೆ ವಾರ್ಷಿಕವಾಗಿ ಎಲ್ಲರೂ ಬಂದು ಇಲ್ಲಿ ಏನು ಸೇವೆ ತಗೊಳ್ತಾರೆ, ಅದು ಸೇವೆ ಮಾಡ್ಕೊಳ್ತಾರೆ. ಅದರಿಂದ ಎಲ್ಲ ದೇವರವರಿಗೆ ಒಳ್ಳೇದು ಮಾಡ್ಕೊಳ್ತಾರೆ. ಪಾರ್ವತಿ ಪತೆ ಹರ ಹರ ಮಹಾದೇವ.
ಪಡಿ ಹಾಕ್ತಾರಲ್ಲ, ಅದೇನು ವಿಶೇಷ?
ಪಡಿನೂ ಅದೇ ದೇವ್ರದ ವತಿಯಿಂದ ಪಿತೃಗಳ ಸಲುವಾಗಿ ಮತ್ತು ಇಲ್ಲಿ ರೋಗ ರುಜಿನ ಬರಬಾರ್ದು ಅಂತ ಈ ದೇವ ಸ್ನಾನ ಮಾಡಿದವಾಗ ಸಮುದ್ರದಲ್ಲಿ ರೋಗ ರುಜಿನ ಎಲ್ಲ ನಿವಾರಣೆ ಆಗ್ತದೆ ಅನ್ನೋ ಪ್ರತೀಕ ಇದ್ದದ್ರಿಂದ ಬ್ರಾಹ್ಮಣರಿಗೆ ಆ ಏರಿಯಾದ ಬ್ರಾಹ್ಮಣರಿಗೆ ಪಡಿ ಕೊಟ್ಟು ಸಮುದ್ರದಲ್ಲಿ ಸ್ನಾನ ಮಾಡಿ ದೇವ್ರದ್ದು ಪ್ರಸಾದ ತಗೊಳ್ಳೋದು ಅಂತ ಪ್ರತೀಕ. ಹಾಗಾಗಿ ಪಡಿ ಕೊಟ್ಟು ಶಿವರಾತ್ರಿದ ಉಪವಾಸ ಕೊನೆಗಳ ಸಲುವಾಗಿ ಸಮುದ್ರ ಸ್ನಾನ ಮಾಡಿ ಈ 18 ಗ್ರಾಮದ ರಾಮನಾಥನದ್ದು ಮತ್ತು ಇಲ್ಲಿ ಬಂದಿರತಕ್ಕಂಥ 7 ಗ್ರಾಮದ ದೇವರ ದರ್ಶನ ತಗೊಂಡು ಎಲ್ಲರೂ ಆ ಉಪವಾಸವನ್ನು ಅಂತ್ಯಗೊಳಿಸಿ ಮಹಾಶಿವರಾತ್ರಿಯ ಪ್ರಸಾದ ಭಕ್ಷಣೆ ಮಾಡಿ ಮಹಾಶಿವರಾತ್ರಿಯ ಪ್ರಸಾದ ತಗೊಂಡು ಶಿವರಾತ್ರಿ ಉತ್ಸವವನ್ನು.